ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಒಂದು ಹೈಪ್ ಬಟನ್ನ ಪ್ರೆಸ್ ಮಾಡಿ. ಚಂದನ ನಂದು ಆಧಾರ್ ಕಾರ್ಡ್ ಸಿಕ್ತು ಅಂತ ಹರಿ ಹೇಳಿದ್ದಕ್ಕೆ ಹರಿ ಓ ಹೌದಾ, ಯಾರು ಕೊಟ್ಟರು ಅಂತ ಹೇಳಿ ಶಾಕ್ ಆಗ್ತಾನೆ. ಅದು ಅದಕ್ಕೆ ಕೇಳಿದ್ನಲ್ಲ, ಅದಕ್ಕೆ ಕೊಟ್ಟರು ಇವಾಗ ತಾನೆ, ಬನ್ನಿ ಹೋಗಿ ತೊಗೊಂಡು ಬರೋಣ ಅಂತ ಹೇಳಿದಾಗ ಹಾಂ ಸಂತೋಷ, ನಡೀರಿ ತೊಗೊಂಡು ಬರೋಣ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಇನ್ನು ಕಸನೇ ಗುಡಿಸಿಲ್ಲ ಅಂತ ಹೇಳಿದಾಗ ಅಯ್ಯೋ ಅದನ್ನು ಅಣ್ಣ ಬಂದು ನೋಡ್ಕೊತಾನೆ ಬರ್ರಿ ಅಂತ ಹೇಳಿದ್ದಕ್ಕೆ ಇದೆ ಮತ್ತೆ ನನಗಾಗಲ್ಲ, ಯಾವ ಕೆಲಸನೂ ಅರ್ಧಕ್ಕೆ ಬಿಟ್ಟು ಹೋಗಬಾರ್ದು ಗೊತ್ತಾ ಅಂತ ಹೇಳಿದ್ದಕ್ಕೆ ಅಯ್ಯೋ ಅಂತ ಹೇಳ್ಬೇಕಾದ್ರೆ ಸರಿ ಬಿಡಿ ಆಯಿತು ನಾನೇ ಗುಡಿಸ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಸರಿ ಆಯಿತು ನಾನೇ ಗುಡಿಸ್ತೀನಿ ಬಿಡಿ ಅಂತ ಹೇಳಿ ಹರಿ ಕಸ ಗುಡಿಸ್ತಾ ಇರ್ತಾನೆ. ಮೂಲೆ ಮೂಲೆನಲ್ಲೂ ನೀಟಾಗಿ ಕಸ ಗುಡಿಸ್ಕೊಳ್ಳಿ ಅಂತ ಚಂದನ ಹೇಳಿ ಕಸ ಗುಡಿಸಿಸ್ತಾಳೆ. ಅದಾದಮೇಲೆ ಚಂದನ ಮತ್ತು ಹರಿ ಆಧಾರ್ ಕಾರ್ಡ್ ತರೋಕೆ ಅಂತ ಕಾರ್ನಲ್ಲಿ ಹೊರಡ್ತಾರೆ. ಅಲ್ಲಿ ಹೋಗುವಾಗ ಸೈಡಲ್ಲೇ ಒಂದು ಶಾಪ್ ಕಾಣಿಸುತ್ತೆ ಚಂದನಾಗೆ. ರೀ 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 ಬ ಗಾಡಿ ನಿಲ್ಲಿಸ್ರಿ, ಅಲ್ಲೊಂದು ಶಾಪ್ ಕಾಣಿಸ್ತಾ ಇದೆ, ಅಲ್ಲಿ ಪ್ರಿಂಟೌಟ್ ಕೊಡ್ತಾರ ಕೇಳೋಣ ಅಂತ ಹೇಳಿದ್ದಕ್ಕೆ ಅದು ಚಿಕನ್ ಶಾಪ್ ರೀ ಅಂತ ಹೇಳಿದಾಗ ಅದಲ್ಲ ರೀ ನಾನು ಹೇಳಿದ್ದು, ಅದ್ರ ಪಕ್ಕದಲ್ಲಿ ಒಂದು ಶಾಪ್ ಇದೆಯಲ್ಲ ಆ ಶಾಪ್ನ ನಾನು ಹೇಳಿದ್ದು ಅಂತ ಹೇಳಿದ್ದಕ್ಕೆ ನಿಮಗೆ ವಾಷಿಂಗ್ ಮಿಷನ್ಗೂ ಪ್ರಿಂಟಿಂಗ್ ಮಿಷನ್ಗೂ ವ್ಯತ್ಯಾಸನೇ ಗೊತ್ತಾಗಲ್ವಾ, ಅದು ಡ್ರೈ ಕ್ಲೀನಿಂಗ್ ರೀ ಅಂತ ಹೇಳಿದಾಗ ಅಯ್ಯೋ ಹೌದಾ ಹೇಳ್ಬೇಕಾದ್ರೆ ಹರಿ ಹಾಗಾದರೆ ಆಧಾರ್ ಕಾರ್ಡ್ ಸಿಕ್ಕಿದ ಮೇಲೆ ನಿಮ್ಮ ಜೀವನ ಬೇರೆ ಥರನೇ ಇರುತ್ತೆ ಅನಿಸುತ್ತೆ ಅಂತ ಹೇಳ್ದಂಗ ಇರಲ್ವ ಮತ್ತೆ, ಬದಲಾಗಲ್ವ ಮತ್ತೆ, ಇಷ್ಟು ದಿನ ಆಧಾರ್ ಕಾರ್ಡ್ ಇಲ್ಲದೆ ಇರೋದಕ್ಕೆ ತಾನೇ ನನ್ನ ಜೀವನ ಕತ್ಲಲ್ಲಿದ್ದಿದ್ದು. ಚಂದನ ಹೇಳಿದ್ದಕ್ಕೆ ಹರಿ ಮನ್ಸಲ್ಲೇನೆ ಅವತ್ತು ನಮ್ಮನೆ ದಾರಿ ದೀಪ ಬೆಳಕು ಅಂತ ಎಲ್ಲ ಹೇಳಿದ್ರಿ, ಸುಳ್ಳು ಹೇಳೋದ್ರಲ್ಲಿ ನನ್ನನ್ನು ಮೀರ್ಸೋ ಥರ ಇದ್ದೀರಾ ಅಂತ ಅನ್ಕೊಂತಾನೆ. ಆಗ ಚಂದನ ಏನು ಅಂತ ಹೇಳಿದ್ದಕ್ಕೆ ಏನಿಲ್ಲ, ನಿಮ್ಮ ಕನಸಿನ ಥರನೇ ನಿಮ್ಮ ಲೀಸ್ಟು ತುಂಬ ದೊಡ್ಡದಾಗಿದೆ ಅಂತ ಹೇಳಿದೆ ಅಂತ ಹೇಳಿದ್ದಕ್ಕೆ ಮತ್ತೆ ಇರಲ್ವ ಮತ್ತೆ, ಈಗ ಆಧಾರ್ ಕಾರ್ಡ್ ಇಲ್ಲದೆ ಇರೋದಕ್ಕೆ ತಾನೇ ಎಲ್ಲದೂ ಅಸಾಧ್ಯ ಅನ್ನೋ ಥರ ಆಗಿದ್ದು, ಇನ್ನು ಮುಂದೆ ನಾನು ಜಾಬ್ಗೆ ಅಪ್ಲೈ ಮಾಡ್ಬೋದು, ಪಿ ಜಿನಲ್ಲಿರ್ಬೋದು, ನನ್ನ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆದಂಗೆ ಆಧಾರ್ ಕಾರ್ಡ್ ಸಿಕ್ಬಿಟ್ರೆ ಅಪ್ಪ ಮುಂದೆ ಮುಂದೆ ಎತ್ತರಕ್ಕೆ ಬೆಳೆದು ತೋರಿಸ್ಬೋದು, ನನ್ನ ಕನಸುಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಆ ದೇವ್ರು ಕೊಟ್ಟಿರುವಂತಹ ಸೆಕೆಂಡ್ ಚಾನ್ಸ್ ಇದು ಗೊತ್ತಾ ಅಂತ ಹೇಳಿದಾಗ ರೀ ಮನಸ್ಸಲ್ಲೇನೆ ಬೈಕೊಂತಾನೆ. ಹಾಗಾದರೆ ನಾನು ತೋರಿಸಿದ ಬೆಳಕೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಅಲ್ವಾ, ವೇಸ್ಟ್ ಪೇಪರೆಲ್ಲ ಡೀಸೆಲ್ ಹಾಕಿ ಸುಟ್ಟಾಕ್ದಂಗೆ ಆಗುತ್ತೆ ಅಲ್ವಾ ಅಂತ ಹೇಳಬೇಕಾದ್ರೆ ಏನಂದ್ರಿ ಅಂತ ಕೇಳಿದ್ದಕ್ಕೆ ಅದು ಹಾಗಲ್ಲ ರೀ, ಯಾವಾಗ್ಲೂ ನಾನು ಪಿ ಜಿ ನೋಡಬೇಕು, ಮನೆ ಬಿಟ್ಟು ಹೋಗಬೇಕು, ಹಾಗೆ ಹೀಗೆ ಅಂತ ಹೇಳ್ತಾನೇ ಇರ್ತೀರಲ್ಲ ಪದೇ ಪದೇ, ಅದೇ ಕೆಲಸಗಳನ್ನ ನಮ್ಮನೆಯಲ್ಲೇ ಇದ್ದು ಸಾಧನೆ ಮಾಡ್ಬೋದಲ್ವ ನೀವು, ಯಾಕೆ ಅದನ್ನು ಹೇಳ್ತಾನೇ ಇರ್ತೀರ ನೀವು, ಅಷ್ಟೊಂದು ಕಷ್ಟ ಆಗ್ಬಿಟ್ಟಿದೆಯಾ ನಮ್ಮನೆ ನಿಮಗೆ ಅಂತ ಹೇಳಿದ್ದಕ್ಕೆ ಅಯ್ಯೋ ನಿಮ್ಮನೆ ಕಷ್ಟ ಅಂತ ಅಲ್ಲ ರೀ, ಯಾರಿಗೂ ನಾನು ಕಷ್ಟ ಕೊಡಬಾರ್ದು ಅಂತ ನಾನಿವಾಗ ಒಂದು ಡಿಸಿಷನ್ಗೆ ಬಂದಿದ್ದೀನಿ ಅಂತ ಹೇಳಿದಾಗ ಹರಿ ಹಾಗಾದರೆ ನಮ್ಮನೇಲ್ಲೇ ಇದ್ದು ಎಲ್ಲ ಸಾಧನೆಗಳನ್ನು ಮಾಡ್ತೀನಿ ಅಂತ ತಾನೇ ಅಂತ ಹೇಳಿದ್ದಕ್ಕೆ ಅದು ಅಲ್ಲ ರೀ, ಮುತ್ತು ಅಣ್ಣನಿಗೆ ಆದಷ್ಟು ಬೇಗ ಒಂದು ಮದುವೆ ಮಾಡಿಸ್ಬೇಕು, ಈಗ ನನ್ನ ಆಧಾರ್ ಕಾರ್ಡ್ ಸಿಕ್ದಂಗೆ ಮುತ್ತು ಅಣ್ಣನಿಗೆ ಒಂದು ಹುಡುಗಿ ಸಿಕ್ಬಿಟ್ರೆ ಒಂದು ಮದುವೆ ಅಂತ ಆಗಿಬಿಟ್ರೆ ಆಮೇಲೆ ನಾನು ಈ ಮನೆಯಿಂದ ಹೊರಟೋಗ್ಬೋದು ಅಲ್ವಾ ಅಂತ ಹೇಳಿದ್ದಕ್ಕೆ ಏನದು ಏನು ಮದುವೆ ಮಾಡಿಸ್ಬಿಟ್ಟು ಹೋಗೋಕೆ ನಿಂತಿದ್ದೀರಾ, ಏನು ನೆಂಟ್ರ ಮನೆಗೆ ಬಂದು ಹಂಗೆ ಹೋಗೋದು ಅಂತನಾ ಅಂತ ಹೇಳಿದ್ದಕ್ಕೆ, ಮತ್ತಿನ್ನೇನು ಎಷ್ಟು ದಿನ ಅಂತ ನಾನು ನಿಮ್ಮ ಮನೆಯಲ್ಲಿರೋಕ್ಕಾಗುತ್ತೆ, ತಪ್ಪು ಅಲ್ವಾ? ಇವಾಗ ಆಧಾರ್ ಕಾರ್ಡ್ ಬಂದ ಮೇಲೆ ನಂದು ಫಸ್ಟ್ ಕೆಲಸ ಏನು ಹೇಳಿ ಅಂತ ಹೇಳಿದ್ದಕ್ಕೆ, ಏನು ಲ್ಯಾಮಿನೇಷನ್ ಮಾಡಿಸಿ ಸೇಫಾಗಿ ಇಟ್ಕೊಳ್ಳೋದು ಅಂತ ಹೇಳಿದಾಗ, ಅದಲ್ಲ ರೀ ನಾನು ಹೇಳ್ತಾ ಇರೋದು, ಮುತ್ತು ಅಣ್ಣನಿಗೆ ಮದುವೆ ಆಗ್ತಿದ್ದಂಗೆ ನಾನು ನಿಮ್ಮ ಮನೆ ಬಿಟ್ಟು ಹೋಗಬೇಕು ಅಲ್ವಾ, ಈಗಲೇ ಹೋದರೆ ಎಲ್ಲರೂ ತಪ್ಪು ತಿಳ್ಕೊತಾರೆ, ಅದಕ್ಕೇ ಮುತ್ತು ಅಣ್ಣನ ಮದುವೆಗೋಸ್ಕರ ನಾನು ಇಷ್ಟೊಂದು ಎಫರ್ಟ್ ಹಾಕ್ತಾ ಇರೋದು. ಆಗ ನಂದು ಎಷ್ಟೋ ಜವಾಬ್ದಾರಿಗಳು ಕಳೆಯುತ್ತೆ, ಆಧಾರ್ ಕಾರ್ಡ್ ಬರ್ತಿದ್ದಂಗೆ ನಮ್ಮಿಬ್ರದ್ದು ಡಿವೋರ್ಸ್ಗೆ ಅಪ್ಲೈ ಮಾಡೋಣ ಅಂತ ಹೇಳ್ತಾಳೆ. ಆಗ ಹರಿ ತುಂಬಾ ಶಾಕ್ ಆಗಿ ಸಡನ್ನಾಗಿ ಬ್ರೇಕ್ ಆಗ್ತಾನೆ. ರೀ ಅಂತ ಚಂದನ ಕೇಳ್ತಾಳೆ. ಅದಕ್ಕೆ ಯಾವಾಗ್ಲೂ ಡಿವೋರ್ಸ್ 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 ಅಂತೀರಲ್ಲ, ಅಷ್ಟೊಂದು ಅವಸರನ ಇವಾಗ ಡಿವೋರ್ಸ್ ತೊಗೊಳೋದಕ್ಕೆ ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ ರೀ, ನಿಮ್ಮ ಲೈಫಲ್ಲೂ ಒಳ್ಳೇದಾಗಬೇಕಲ್ವಾ, ನಿಮಗೂ ಒಂದು ಮದುವೆ ಅಂತ ಆಗಬೇಕು, ನಿಮ್ಮ ಲೈಫಲ್ಲೂ ಒಂದು ಒಳ್ಳೆ ಹುಡುಗಿ ಬರಬೇಕು ಅಂತ ನಾನು ಆ ಥರ ಹೇಳಿದ್ದು ಅಷ್ಟೇ ಅಂತ ಹೇಳಿದ್ದಕ್ಕೆ, ಅದೇನದು ನಾ ನೀವೇನು ಮ್ಯಾಟ್ರಿಮೋನಿ ಇಟ್ಕೊಂಡಿದ್ದೀರಾ, ಎಲ್ಲರಿಗೂ ಮದುವೆ ಮಾಡಿಸ್ಬಿಟ್ಟು ಹೋಗ್ತೀನಿ ಅಂತ ಏನಾದ್ರು ಬರೆದು ಕೊಟ್ಟಿದ್ದೀರಾ ಹೇಗೆ? ನನಗೆ ಗೊತ್ತು ಇದೆಲ್ಲ ಅವಳದೇ ಕೆಲಸ, ಯಾವಾಗಲೂ ಚಂದು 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 ಅಂತ ಫೋನ್ ಮಾಡ್ತಿರ್ತಾಳಲ್ಲ ಅವಳೇನೆ, ಈಗಲೇ ಅಲ್ಲಿತ್ಕೊಂಡೇನೆ ಇಷ್ಟೆಲ್ಲ ಮಾಡ್ತಿದ್ದಾಳೆ, ಇನ್ನೇನು ಇಲ್ಲಿಗೆ ಬಂದುಬಿಟ್ರೆ ಅಷ್ಟೇ ಮನೆ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾಳೆ ಅಂತ ಹೇಳಿದ್ದಕ್ಕೆ, ಅದಕ್ಕೇನು ಯಾಕ್ರಿ ಬೈತಾ ಇದ್ದೀರಾ ಅಂತ ಹೇಳಿದಾಗ, ಇನ್ನೇನು ಮತ್ತೆ ಸುಮ್ಮನೆ ಇರೋಕ್ಕಾಗಲ್ವಂತ ಅವಳಿಗೆ ಅಂತ ಹೇಳಿದಾಗ, ನೋಡಿ ಅವರು ನಮ್ಮ ಅತ್ತಿಗೆ, ಅವ್ರ ಬಗ್ಗೆ ಹಂಗೆಲ್ಲ ಮಾತಾಡಬೇಡಿ ಅಂತ ಹೇಳಿದಾಗ, ಮೂರನೇವರು ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನೇನಾದ್ರು ಬಂದು ಹೇಳಿದ್ದೀನ ನಿಮ್ಮ ಹತ್ರ ನನಗೆ ಹುಡುಗಿ ಸಿಗ್ತಾ ಇಲ್ಲ ನನಗೆ ಮದುವೆ ಮಾಡಿಸಿ ಅಂತ, ಅಥವಾ ಅವಳ ಹತ್ರ ಏನಾದ್ರು ಕೇಳಿದ್ದೀನ, ಅಥವಾ ನಮ್ಮನೆಯವ್ರು ಏನಾದ್ರು ಕೇಳಿದಾರ? ಏನಿಲ್ಲ ತಾನೆ, ಮತ್ತೆ ಸುಮ್ಮನೆ ಇರಿ ಇವಾಗ ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ ರೀ ಅಂತ ಹೇಳುವಾಗ, ನೀವು ಸುಮ್ಮನೆ ಇರಿ ಅಂತ ಅಂದರೆ ಸುಮ್ಮನೆ ಇರಬೇಕಷ್ಟೇ, ನೀವ್ಯಾರು ನನ್ನ ಲೈಫ್ ಬಗ್ಗೆ ಯೋಚನೆ ಮಾಡೋದಕ್ಕೆ, ನೀವು ನಿಮ್ಮ ಸರ್ಟಿಫಿಕೇಟು, ನಿಮ್ಮದು ಆಧಾರ್ ಕಾರ್ಡು, ನಿಮ್ಮ ಪಿ ಜಿ ಅಂತ ಅಷ್ಟೇ ಹುಡ್ಕೊಂಡಿದ್ರೆ ಸಾಕು ಅಂತ ಹೇಳಿ ಮುಖ ಆ ಕಡೆ ತಿರುಗಿಸ್ಕೊತಾನೆ. ಅದಕ್ಕೆ ಚಂದನ, ಅದು ನೀವು ಈ ಥರ ಇದ್ದರೆ ನನಗೆ ತುಂಬ ಕಷ್ಟ ಆಗುತ್ತೆ ಗೊತ್ತಾ ಅಂತ ಹೇಳಿದ್ದಕ್ಕೆ, ಈಗೇನು ನಾನು ಬೇಜಾರು ಮಾಡ್ಕೊಬಿಟ್ರೆ ನೀವೇನು ಆಧಾರ್ ಕಾರ್ಡ್ ತೊಗೊಳಲ್ವಾ ತೊಗೊಳಲ್ವಾ ಅಂದೆ, ತೊಗೊತೀರಾ ತಾನೇ, ಮತ್ತು ನನ್ನ ಬೇಜಾರು ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ, ಇಳೀರಿ ನಡೀರಿ ಆಧಾರ್ ಕಾರ್ಡ್ ತೊಗೊಳ್ಳೋಣ ಅಂತ ಕೆಳಗಡೆ ಇಳಿದು ಬರ್ತಾರೆ. ತೊಗೊಳಕ್ಕೆ ಅಂತ ಶಾಪಿಗೆ ಬಂದು, ಸರ್ ನಂದು ಆಧಾರ್ ಕಾರ್ಡ್ ಮಿಸ್ ಆಗಿದೆ, ಒಂದು ಪ್ರಿಂಟೌಟ್ ಕೊಡ್ತೀರಾ, ನಾನು ನಂಬರ್ ಹೇಳ್ತೀನಿ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ಆಧಾರ್ ನಂಬರ್ ಹೇಳಿ ಮೇಡಮ್ ಅಂತ ಹೇಳಿಬಿಟ್ಟು ಆಧಾರ್ ನಂಬರ್ನ ತಗೊಂಡು ಕಂಪ್ಯೂಟರಲ್ಲಿ ಹಾಕ್ತಾರೆ. ಅದಾದಮೇಲೆ ಬಂತ ನೋಡಿ ಮೇಡಮ್ ಅಂತ ಹೇಳಿದಾಗ ಚಂದನ ಅಲ್ಲೆಲ್ಲೋ ಹೋಗಿ ಹುಡುಕ್ತಾ ಇರ್ತಾಳೆ. ಅಲ್ಲಲ್ಲ ಮೇಡಮ್ ನಿಮ್ಮ ಮೊಬೈಲ್ನ ನೋಡಿ ಅಂತ ಹೇಳಿದಾಗ ಮೊಬೈಲಾ ಅಂತ ಅಂದ್ಬಿಟ್ಟು ಮತ್ತೆ ಹುಡುಕ್ತಾಳೆ. ಅದಕ್ಕೆ ಓ ಟಿ ಪಿ ಬಂತ ನೋಡಿ ಮೇಡಮ್ ಅಂತ ಹೇಳಿದ್ದಕ್ಕೆ ಓ ಟಿ ಪಿನಾ ಇಲ್ಲ ಅಂತ ಹೇಳಿದ್ದಕ್ಕೆ ಓ ಟಿ ಪಿ ಯಾಕೆ ಬರುತ್ತೆ ಅಂತ ಹೇಳಿದಾಗ, ನೋಡಿ ಮೇಡಮ್ ಆಧಾರ್ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ ವೆರಿಫಿಕೇಷನ್ ಕೋಡ್ ಬರುತ್ತಂತೆ, ಆ ಕೋಡ್ ಬಂದ್ರೇ ನಾವು ಡೌನ್ಲೋಡ್ ಮಾಡೋಕ್ಕಾಗೋದು, ಆಧಾರ್ ಕಾರ್ಡ್ ನಿಮ್ಮದೇನಾ ಅಲ್ವಾ ಅಂತ ವೆರಿಫೈ ಆಗಬೇಕು ಅಂತ ಹೇಳಿದ್ದಕ್ಕೆ ಅಯ್ಯಯ್ಯೋ ಅದು ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಹರಿ ಬಂದು ಅದು ಒ ಟಿ ಪಿ ಬರುತ್ತೆ ಅಂದ್ರಲ್ಲ, ಚೆಕ್ ಮಾಡಿ ಅಂತ ಹೇಳಿದ್ದಕ್ಕೆ ಇಲ್ಲ ಒ ಟಿ ಪಿ ಬಂದಿಲ್ಲ ಅಂತ ಹೇಳಿದಾಗ ವೇ ಏನೋ ಮೋಸ್ಟ್ಲಿ ಇಂಟರ್ನೆಟ್ ಪ್ರಾಬ್ಲಮ್ ಆಗಿದೆ ಅಂತ ಅನ್ಸುತ್ತೆ, ನೀವು ಫ್ಲೈಟ್ ಮೋಡ್ಗಾಗಿ ಆನ್ ಮಾಡಿ ಬರುತ್ತೆ ಅಂತ ಹೇಳಿದ್ದಕ್ಕೆ ಅದೆಲ್ರಿ ಇದೆ ಸಿಮ್ಮು, ನೀವೇ ಬಿಸಾಡಿದ್ರಲ್ಲ, ಎಲ್ಲ ನಿಮ್ಮಿಂದನೇ ಆಗಿದ್ದು ಅಂತ ಹೇಳಿದ್ದಕ್ಕೆ ಇದೇನ್ರಿ ಇದು, ಹುಲಿ ಮೇಲಿರೋ ಕೋಪನ ಈ ಹಸು ಮೇಲೆ ತೋರಿಸ್ತೀರಾ, ನಾನೇನು ಮಾಡಿದೆ, ನೀವು ಬಿಸಾಡು ಬಿಸಾಡು ಅಂದ್ರಿ, ನಾನು ಬಿಸ್ ಬಿಸಾಡಿದೆ, ಒಂದು ಕೆಲಸ ಮಾಡಿ ನಿಮ್ಮ ಅತ್ತಿಗೆಗೆ ಫೋನ್ ಮಾಡಿ ಕೇಳಿ ಹೊಸ ಐಡಿಯಾ ಕೊಡ್ಬೋದೋ ಏನೋ ಅಂತ ಹೇಳಿದಾಗ ಚಂದನ ಕೋಪ ಮಾಡ್ಕೊತಾಳೆ. ಅದಕ್ಕೆ ಅಯ್ಯೋ ನನ್ನ ಮೇಲೆ ಯಾಕ್ರಿ ಕೋಪ ಮಾಡ್ಕೊತಾ ಇದ್ದೀರಾ ಅಂತ ಹೇಳ್ಬೇಕಾರೆ ಚಂದನ ಕೋಪ ಮಾಡ್ಕೊಂಡು ಹೊರಗಡೆ ಹೋಗ್ತಾಳೆ. ಆಗ ಹರಿ ಆ ಅಂಗಡಿಯವ್ರಿಗೆ thank you sir ಅಂತ ಹೇಳ್ಬಿಟ್ಟು ಖುಷಿಯಿಂದ ಹೊರಗಡೆ ಬರ್ತಾನೆ. ಆ ಫೋನ್ನ ನೋಡಿಕೊಂಡು ಏನಿದು ಒ ಟಿ ಪಿ ಯಾಕೆ ನನಗೆ ಬಂದಿದೆ, ಏನಾಯಿತು ಅಂತ ಫೋನ್ನ ಡೀಪಾಗಿ ಚೆಕ್ ಮಾಡ್ತಾ ಇರ್ತಾಳೆ. ಆಗ ದಾಸ್ ಬಂದು ಅಲ್ಲಿ ಕೂತ್ಕೊಂಡು ಏನು ದಿವ್ಯಾ ಫೋನ್ನ ತುಂಬ ಡೀಪಾಗಿ ಚೆಕ್ ಮಾಡ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ ರೀ ನಾನು ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಮಾಡಿಲ್ಲ, ಆದರೆ ಆಧಾರ್ ಒ ಟಿ ಪಿ ನನ್ನ ಫೋನ್ಗೆ ರಿಸೀವ್ ಆಗಿದೆ, ಏನಾದರೂ ನನ್ನ ಫೋನ್ ಹ್ಯಾಕ್ ಆಗಿರ್ಬೋದಾ ಅಂತ ಹೇಳಿದಾಗ ಹ್ಯಾಕ್ ಆಗಿರೋದು ನಿನ್ನ ಫೋನಲ್ಲ ನಿನ್ನ ತಲೆ ಅಂತ ಹೇಳಿದ್ದಕ್ಕೆ ಏನು ಹೇಳ್ತಾ ಇದ್ದೀರಾ ರೀ ಅಂತ ಹೇಳಿದ್ದಕ್ಕೆ ನೀನು ಚಂದನ ಕಳಿಸಿರೋದು ನಿನ್ನ ಆಧಾರ್ ನಂಬರ್ನ, ಅವಳ ಆಧಾರ್ ನಂಬರ್ನಲ್ಲ, ನಾನೇ ಅಲ್ಲಿ ಬರೆದಿಟ್ಟಿದ್ದು ಅಂತ ಹೇಳಿದಾಗ ಅದು ರೀ ಅಂತ ಹೇಳಕ್ಕೆ ಹೋಗಿದ್ದಕ್ಕೆ ಅಲ್ಲ ದಿವ್ಯಾ, ನಾನು ನಿನಗೆ ಮಗುಗೆ ಹೇಳ್ದಂಗೆ ಹೇಳಿದ್ದೀನಿ ಅವಳಿಗೆ ಹೆಲ್ಪ್ ಮಾಡಬೇಡ ಅಂತ, ನೀನು ಯಾಕೆ ಹೆಲ್ಪ್ ಮಾಡ್ತಾ ಇದೀಯಾ, ನಮಗೆ ಇಲ್ಲದೆ ಇರೋ ಕರುಣೆ ಅವಳ ಮೇಲೆ ನಿನ್ಗೆ ಯಾಕೆ ಅಂತ ಹೇಳೋದು ನಿನಗೆ ಸ್ವಲ್ಪನೂ ಅರ್ಥನೇ ಆಗಲ್ವಾ ಅಂತ ಹೇಳಿದಾಗ ಅದು ಹಾಗಲ್ಲ ರೀ, ಅವಳು ಕೆಲ್ಸಕ್ಕೆ ಹೋಗೋಕ್ಕೆ ಅಂತ ಹೇಳಿದ್ದಕ್ಕೆ ಅವಳು ಕೆಲ್ಸಕ್ಕೆ ಹೋದರೆ ಎಷ್ಟು ಬಿಟ್ಟರೆ ಎಷ್ಟು, ನೀನು ಯಾಕೆ ಅವಳಿಗೆ ಹೆಲ್ಪ್ ಮಾಡೋಕೆ ಹೋಗ್ತಾ ಇದೀಯಾ, ಇದೇ ಲಾಸ್ಟ್, ಇನ್ನೊಂದ್ಸಲ ಅವಳಿಗೆ ಏನಾದ್ರು ಹೆಲ್ಪ್ ಮಾಡೋಕೆ ಹೋದರೆ ನನ್ನ ಮಗುನ ನನ್ನ ಹತ್ರ ಕೊಟ್ಬಿಟ್ಟು ನಿಮ್ಮ ಮನೆಗೆ ಹೊರಡು, ನಿನಗೆ ಡಿವೋರ್ಸ್ ನೋಟಿಸು ಅಲ್ಲಿಗೆ ಬರುತ್ತೆ ಅಂತ ಹೇಳಿದ ತಕ್ಷಣ ಅಲ್ಲ ರೀ ಏನೋ ಮಾನವೀಯತೆಯಿಂದ ಅವಳಿಗೆ ಹೆಲ್ಪ್ ಮಾಡೋಣ ಅಂತ ಹೋದೆ, ಅದಕ್ಕೆ ಇಷ್ಟೊಂದು ದೊಡ್ಡ ಶಿಕ್ಷೆನಾ ಅಂತ ಹೇಳಿದ್ದಕ್ಕೆ ನಮಗೆ ಇಲ್ಲದೆ ಇರೋ ಅಂಥ ಅಕ್ಕರೆ ನಿನ್ಗೆ ಯಾಕೆ, ಅವಳಿಗೆ ಮಾನವೀಯತೆ ಇದೆಯಾ, ಅವತ್ತು ನೀನೇ ನೋಡಿದೆಯಲ್ಲ ಬಂದು ಯಾವ ಥರ ಮಾತಾಡ್ಬಿಟ್ಟು ಹೋದ್ಲು ಅಂತ ಅಂತ ಹೇಳಿದಾಗ ಅಲ್ಲ ರೀ ಅತ್ತೆ ಯಾವಾಗ್ಲೂ ಡೈಲಿ ಕೂತ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ ಚಂದನನ ನೆನ್ಪು ಮಾಡಿಕೊಂಡು, ಅವಳು ಎಂಥ ಮನೆಯಲ್ಲಿ ಇದ್ದಾಳೆ ಅಂತ ನಿಮಗೆ ಗೊತ್ತು ತಾನೇ, ಅಂದಮೇಲೆ ಅವಳಿಗೆ ಹೆಲ್ಪ್ ಮಾಡೋದ್ರಲ್ಲಿ ತಪ್ಪೇನು ಅಂತ ಹೇಳಿದ್ದಕ್ಕೆ ಇದೇ ಲಾಸ್ಟ್ ವಾರ್ನಿಂಗು, ಅವಳ ಪೇಪರ್ಸ್ನ ಹೇಗೆ ಸುಟ್ಟು ಭಸ್ಮ ಮಾಡಿದ್ನೋ ಹಾಗೇನೆ ನಿನ್ನ ಪೇಪರ್ಸ್ನು ಸುಟ್ಟರು ಭಸ್ಮ ಮಾಡಿಬಿಡ್ತೀನಿ, ನಿನ್ನ ಜೀವನನೂ ಹಾಗೆ ಆಗುತ್ತೆ, ಸುಟ್ಟು ಭಸ್ಮ ಆಗೋಗುತ್ತೆ, ಹುಷಾರ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ತುಂಬ ಬೇಜಾರು ಮಾಡಿಕೊಂಡು ಕಾರ್ನಲ್ಲಿ ಕೂತಿರ್ತಾಳೆ. ಆವಾಗ ಹರಿ ಮನ್ಸಲ್ಲೇನೆ ಅಲ್ಲ ಗಂಡನ ಮನೆಯಲ್ಲಿ ಸುಖವಾಗಿ ರಾಣಿ ಥರ ಇರೋದು ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ, ಪಿ ಜಿ ಹುಡುಕ್ತೀನಿ, ಆಧಾರ್ ತೊಗೊತೀನಿ ಅಂತ ಓಡಾಡ್ತಾ ಇದ್ದಾರಲ್ಲ, ಇವ್ರಿಗೆಲ್ಲ ಹೊಡೆದು ಹೊಡೆದು ಕೆಲ್ಸಕ್ಕೆ ಕಳಿಸುವಂಥ ಗಂಡ ಸಿಗಬೇಕಿತ್ತು, ನನ್ನಂಥವ್ನು ಸಿಕ್ಕಿದ್ರು ಇವ್ರು ಯೂಸೇ ಮಾಡ್ಕೊಳ್ಳಲ್ಲ ಅಂತ ಅನ್ಕೊತಾ ಇರ್ತಾನೆ. ಅಷ್ಟರೊಳಗಡೆ ಚಂದನ ಈಗ ನನಗೊಂದು ಐಡಿಯಾ ಬಂತು ಅಂತ ಹೇಳ್ತಾಳೆ. ಅದಕ್ಕೆ ಏನು ಐಡಿಯಾ ಅಂತ ಹೇಳಿದಾಗ ಈಗ ನನ್ನ ಆಧಾರ್ ನಂಬರ್ ಲಿಂಕ್ ಆಗಿರೋ ನಂಬರು ಯಾರಾದರೂ ಒಬ್ರು ಯೂಸ್ ಮಾಡ್ತಾ ಇರ್ತಾರಲ್ವಾ ಅಂತ ಹೇಳಿದಕ್ಕೆ ರೀ ಬೇರೆಯವ್ರಿಗೆ ಇಷ್ಟು ಬೇಗ ಕೊಟ್ಬಿಡ್ತಾರಾ, ಆ ಥರ ಎಲ್ಲ ಆಗಬೇಕು ಅಂತ ಅಂದರೆ ಮೂರು ತಿಂಗಳಾಗಬೇಕು ಅಂತ ಹೇಳಿದಕ್ಕೆ ಹಾಂ ನನ್ನ ನಂಬರ್ ಇವಾಗ ಮಿಸ್ ಆಗಿ ಆರು ಮೂರು ತಿಂಗಳಾಯ್ತಲ್ಲ, ಹಾಗಾದರೆ ಇವಾಗ ಯಾರಾದರೂ ಯೂಸ್ ಮಾಡ್ತಿರ್ತಾರೆ ಅಲ್ವಾ ಅಂತ ಹೇಳಿದ್ದಕ್ಕೆ ಓ ಮೂರು ತಿಂಗಳಾಗೋಯ್ತಾ ಅಷ್ಟು ಬೇಗ ಹಾಗಾದರೆ ಯಾರೋ ಯೂಸ್ ಮಾಡ್ತಾ ಇರ್ತಾರೆ ಪಕ್ಕ, ನಿಮ್ಮ ಗೆಸ್ ಕರೆಕ್ಟಾಗಿದೆ, ತುಂಬ ಜಾಣೆ ಅಂತ ಹೇಳಿದ್ದಕ್ಕೆ ಹೌದು ನಾನು ಜಾಣೆನೆ, ಈಗ ಅವ್ರಿಗೆ ಫೋನ್ ಮಾಡಿಬಿಟ್ಟು ಸಾಫ್ಟಾಗಿ ಮಾತಾಡಿ ಇರೋ ಸಮಸ್ಯೆ ಎಲ್ಲ ಹೇಳಿ ಅವ್ರ ಹತ್ರ ಒ ಟಿ ಪಿ ತೊಗೊಂಡ್ರೆ ಹೇಗೆ ಅಂತ ಹೇಳಿದಾಗ ಹರಿ ಸರಿ ಆಯಿತು ನಾನು ಫೋನ್ ಮಾಡಿ ಕೇಳ್ತೀನಿ ಇರಿ ಅಂತ ಅಂದ್ಬಿಟ್ಟು ಕಾಲ್ ಮಾಡೋಕೆ ಹೋಗ್ತಾನೆ. ಅದಕ್ಕೆ ನಾನು ವಿಷಯ ಹೇಳಿದೆ, ನೀವು ಫೋನ್ ಮಾಡಿ ಅಂತ ನಾನೇನು ಹೇಳಲಿಲ್ವಲ್ಲ ಅಂತ ಹೇಳಿದಾಗ ಮತ್ತಿನ್ನೇನು ಅವ್ರ ಹತ್ರ ಮಾತಾಡೋದು ಬೇಡವಾ, ಒ ಟಿ ಪಿ ತೊಗೊಳೋದು ಬೇಡವಾ ಅಂತ ಹೇಳಿದ್ದಕ್ಕೆ ನಾನೇ ಮಾತಾಡ್ತೀನಿ ಅಂತ ಹೇಳ್ತಾಳೆ. ನೀವಾ ಅಂತ ಹೇಳಿದ್ದಕ್ಕೆ ಹೌದು ನಾನೇ ಮಾತಾಡೋದು, ಇಲ್ಲ ಅಂದರೆ ನೀವು ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಎಲ್ಲ ಕೆಲಸ ಹಾಳು ಮಾಡ್ತೀರಾ, ನಾನು ಸಾಫ್ಟಾಗಿ ರೆಸ್ಪೆಕ್ಟಿಂದ ಮಾತಾಡಿ ಅವ್ರ ಹತ್ರ ಒ ಟಿ ಪಿ ತೊಗೊತೀನಿ ಅಂತ ಹೇಳಿದ್ದಕ್ಕೆ ರೀ ಸುಮ್ಮನೆ ಕೆಲಸ ಹಾಳು ಮಾಡ್ಕೊತೀರಾ ರೀ ಅಂತ ಹೇಳಿದ್ದಕ್ಕೆ ನಿಮ್ಮಿಂದ ಎಡವಟ್ಟಾಗುತ್ತೆ ನನ್ನಿಂದ ಅಲ್ಲ, ನಾನೇ ಮಾಡ್ತೀನಿ ಇರಿ ಅಂತ ಚಂದನ ಕಾಲ್ ಮಾಡ್ತಾಳೆ. ನಾ ಕಾಲ್ ಮಾಡೋ ವ್ಯಕ್ತಿ ಎಳ್ನೀರು ಕೊಚ್ತಾ ಇರ್ತಾನೆ. ಫೋನ್ ಬರುತ್ತೆ. ಫೋನ್ ಯಾವುದೋ ರಿಂಗ್ ಆಗ್ತಾ ಇದೆಯಲ್ಲ ಅಂತ ಫೋನ್ನ ರಿಸೀವ್ ಮಾಡಿ ಮಾತಾಡಿದಾಗ ಚಂದನ ಈ ಕಡೆಯಿಂದ ಹಲೋ ಸರ್ ಅಂತ ಹೇಳ್ತಾಳೆ. ಆಗ ಆ ವ್ಯಕ್ತಿ ಯಾಕಮ್ಮ ದಿನಕ್ಕೆ ಹದಿನಾರು ಸಲ ಫೋನ್ ಮಾಡಿ ನನಗೆ ತಲೆ ತಿಂತೀಯಾ, ನನಗೆ ಲೋನ್ ಬೇಡ ಅಂತ ಹೇಳಿದೆ ತಾನೇ, ಸುಮ್ಮನೆ ಆ ಲೋನ್ ಕೊಡ್ತೀನಿ ಈ ಲೋನ್ ಕೊಡ್ತೀನಿ ಅಂತ ಸುಮ್ಮನೆ ತಲೆ ತಿಂತೀಯಲ್ಲಮ್ಮ ಅಂತ ಹೇಳಿದ್ದಕ್ಕೆ ಸರ್ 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 ನಾನು ಲೋನ್ ಕೊಡೋದಕ್ಕೆ ಅಂತ ಫೋನ್ ಮಾಡಿಲ್ಲ, ಅದು ನಾನು ಇವ ಯೂಸ್ ಮಾಡ್ತಾ ಇದ್ದಿದ್ದ ನಂಬರು ಇವಾಗ ನೀವು ಯೂಸ್ ಮಾಡ್ತಾ ಇದ್ದೀರಾ, ನಂದು ಆಧಾರ್ ಕಾರ್ಡು ಮಿಸ್ ಆಗಿದೆ, ಹಾಗಾಗಿ ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಒಂದು ಒ ಟಿ ಪಿ ಕೊಡ್ತೀರಾ ಅಂತ ಹೇಳಿದ ತಕ್ಷಣ ಅವ್ರಿಗೆ ಯಾಕೆ ಹಿಂಗೆ ಟಾರ್ಚರ್ ಕೊಡ್ತೀರಾ, ಯಾಕೆ ನಮಗೆ ಅನ್ಯಾಯ ಮಾಡ್ತೀರಾ, ನಮ್ಮ ಬಡವರು ನಾವು ಬದುಕೋದು ನಿಮ್ಗೆ ಇಷ್ಟ ಇಲ್ವಾ, ಯಾಕೆ ನಮಗೆ ಅನ್ಯಾಯ ಮಾಡ್ತಾ ಇದ್ದೀರಾ ನೀವು, ಯಾಕೆ ನಮಗೆ ಒ ಟಿ ಪಿ ಕೊಡಬೇಡಿ ಒ ಟಿ ಪಿ ಕೊಡಬೇಡಿ ಅಂತ ಟಿ ವಿನಲ್ಲಿ ರೇಡಿಯೋನಲ್ಲೆಲ್ಲ ಬೆಳಗ್ಗೆಯಿಂದ ರಾತ್ರಿವರೆಗೂ ಬಡ್ಕೊತಾನೆ ಇರ್ತಾರೆ. ಅಂಥದ್ರಲ್ಲಿ ನೀವು ನನಗೆ ಒ ಟಿ ಪಿ ಕೊಡಿ ಅಂತ ಹೇಳ್ತೀರಲ್ಲ, ಇವಾಗಲೂ ನಾವು ಬುದ್ಧಿ ಕಲ್ತಿಲ್ಲ ಅಂತ ಅಂದರೆ ನನ್ನಷ್ಟು ದಡ್ಡ ಯಾರೂ ಇರಲ್ಲ ಅಂತ ಅನಿಸುತ್ತೆ ಅಂತ ಹೇಳಿದಾಗ ಚಂದನ ಸರ್ ನನಗೆ ಸ್ವಲ್ಪ ಮಾತಾಡೋಕ್ಕೆ ಅವಕಾಶ ಕೊಡಿ ಸರ್, ಅವಕಾಶ ಕೊಡಿ ಸರ್ ಅಂತ ಕೇಳ್ತಾ ಇರ್ತಾಳೆ. ಆದರೆ ಆ ವ್ಯಕ್ತಿ ಸುಮ್ಮನೆ ಬೈತಾ ಇರ್ತಾನೆ. ಬೈಯೋಕೆ ಶುರು ಮಾಡಿದ ತಕ್ಷಣ ಚಂದನ ಹರಿ ಕೈಗೆ ಫೋನ್ ಕೊಟ್ಬಿಡ್ತಾಳೆ. ಅಲ್ಲ ರೀ ಯಾಕ್ರಿ ನನ್ನ ಕೈಗೆ ಫೋನ್ ಕೊಟ್ಬಿಟ್ರಿ, ಆ ಹೊಗಳ್ಬೇಕಾದ್ರೆ ನೀವು ತೆಗಳ್ಬೇಕಾದ್ರೆ ನಾನಾ, ನಾನು ಹೇಳ್ದೆ ತಾನೆ ಅಂತ ಹೇಳಿದಾಗ ಅಯ್ಯೋ ಅವ್ರು ಫೋನ್ ಕಟ್ ಮಾಡಿಬಿಡ್ತಾರೆ, ಏನಾದ್ರು ಒಂದು ಮಾತಾಡಿ ಮ್ಯಾನೇಜ್ ಮಾಡಿರಿ, ರಿಕ್ವೆಸ್ಟ್ ಮಾಡ್ಕೊಳ್ರಿ ಅಂತ ಹೇಳಿದಾಗ ಅದು ಹಲೋ ಸರ್ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಓ ಗಂಡ ಹೆಂಡ್ತಿನ, ಗಂಡ ಹೆಂಡ್ತಿ ಇಬ್ಬರು ಸೇರಿ ಸ್ಮಗ್ಲಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ ತಕ್ಷಣ ಸರ್ ಅದು ಸ್ಮಗ್ಲಿಂಗ್ ಅಲ್ಲ ಸರ್, ಹ್ಯಾಂಗ್ ಹ್ಯಾಂಗಿಂಗ್ ಅಂತ ಹೇಳ್ತಾರೆ, ಹ್ಯಾಕ್ ಮಾಡೋದು ಅಂತ ಹೇಳ್ತಾರೆ. ಅದಕ್ಕೆ ಅಂತ ಹೇಳಿದಾಗ ಓ ಇದು ಮೋಸ ಮಾಡೋದು ಅಲ್ದೇ ಅದನ್ನು ಬೇರೆ ನನಗೆ ಹೇಳ್ಕೊಡ್ತೀಯ ನೀನು, ಈಗ ನೋಡು ಇನ್ನೇನಾದರೂ ಮಾತಾಡಿದ್ರೆ ನೀನು ನಾನು ಎಳ್ನೀರು ಕೊಚ್ಚೋನು ಮಚ್ಚು ತೊಗೊಂಡು ಬಂದು ಕುತ್ತಿಗೆಗೆ ಕತ್ರಸ್ ಬಿಡ್ತೀನಿ, ಇವಾಗ ಫೋನ್ ಇಟ್ಟರೆ ಸರಿ ಅಂತ ಬಾಯಿಗೆ ಬಂದಾಗ ಬೈಯೋಕೆ ಶುರು ಮಾಡ್ತಾನೆ. ಆಗ ಸಡನ್ನಾಗಿ ಹರಿ ಫೋನ್ನ ಕಟ್ ಮಾಡ್ತಾನೆ. ಚಂದನ ಏನಾಯಿತು ಅಂತ ಹೇಳಿದ್ದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದಿದ್ರೆ ಅವರು ಮಚ್ಚು ತೊಗೊಂಡು ನಮ್ಮ ಜೀವನನ ಸರ್ವನಾಶ ಮಾಡ್ತಾಯಿದ್ರು ಅಂತ ಅನಿಸುತ್ತೆ ಅಂತ ಹೇಳ್ದಾಗ ಚಂದನ ಬೇಸರ ಮಾಡಿಕೊಂಡು, ಛೇ ನನ್ನ ಲೈಫೇ ಹೀಗೆ ಅನಿಸುತ್ತೆ, ನನಗೆ ಎಲ್ಲವೂ ಹೀಗೆ ಆಗುತ್ತಲ್ಲ, ಏನು ಮಾಡೋದು ಅಂತ ಹೇಳ್ಬೇಕಾದ್ರೆ ಏನೂ ಆಗಲ್ಲ ರೀ, ಬೇಜಾರು ಮಾಡ್ಕೋಬೇಡಿ ಅಂತ ಹರಿ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ದಿವ್ಯಾ ಫೋನ್ ಮಾಡ್ತಾಳೆ. ಅದಕ್ಕೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಸರಿ ಸರಿ ಮಾತಾಡಿ, ಏನಾಯಿತು ಕೇಳಿ ಅಂತ ಹೇಳ್ದಾಗ ಹಲೋ ಚಂದು ಅಂತ ಹೇಳಿದ್ದಕ್ಕೆ ಹೇಳಿ ಅದಕ್ಕೆ ಅಂತ ಹೇಳಿದ್ದಕ್ಕೆ ಅದು ನಿಮ್ಮ ಆಧಾರ್ ಅಂತ ಚಂದನ ಹೇಳಕ್ಕೆ ಹೋಗ್ತಾಳೆ. ಅದಕ್ಕೆ ದಿವ್ಯಾ ಅದು ಚಂದ ಚಂದು ಆಧಾರ್ ನಂಬರು ನಂದು ನಿನಗೆ ಬಂದಿರೋದು ಅಂತ ಹೇಳಿದ್ದಕ್ಕೆ ನಿಮ್ಮ ಆಧಾರ್ ನಂಬರ್ ನನಗೆ ಯಾಕೆ ಅದಕ್ಕೆ ಕಳಿಸಿದ್ರಿ ಅಂತ ಹೇಳಿದಾಗ ಅದು ನಾನಲ್ಲ ಚಂದು, ನಿಮ್ಮ ಅಣ್ಣ ಕಳಿಸಿದ್ದು, ನಾನು ತುಂಬಾ ಟ್ರೈ ಮಾಡಿದೆ ಆದರೆ ಆಗಲಿಲ್ಲ, ಸಾರಿ ಚಂದು, ನಾನೇನಾದರೂ ಇನ್ನೊಂದ್ಸಲ ನಿನ್ನ ಜೊತೆ ಮಾತಾಡಿದ್ರೆ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಓಕೆ ಅದಕ್ಕೆ ಅಂತ ಫೋನ್ನ ಕಟ್ ಮಾಡ್ತಾಳೆ. ಅಯ್ಯೋ ಅಣ್ಣನ ಇವನ ಮಾಡಿದ್ದು ಎಲ್ಲರೂ ತಂಗಿ ಚೆನ್ನಾಗಿರಲಿ ಅಂತ ಬಯಸ್ತಾರೆ, ಆದರೆ ಇವನು ನನ್ನ ಜೀವನ ಸರ್ವನಾಶ ಮಾಡೋದಕ್ಕೆ ಅಂತ ಕಾಯ್ತಾ ಇದ್ದಾನೆ. ಒಂದು ಟೈಮ್ ಬರುತ್ತೆ, ಇವಾಗ ಕಷ್ಟ ಇರ್ಬೋದು, ಆದರೆ ಒಂದು ಟೈಮ್ ಬರುತ್ತೆ, ನಾನು ನಾನೇನು ಅನ್ನೋದನ್ನು ಅವನಿಗೆ ತೋರಿಸೇ ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಹರಿ, ಅಲ್ಲ ರೀ ನಾನಂತೂ ನಿಮ್ಗೆ ಒಳ್ಳೇದನ್ನೇ ಬಯಸಿದ್ದೀನಿ, ಅಂಥದ್ರಲ್ಲಿ ನನ್ನ ಹತ್ರ ಯಾಕೆ ಚಿಟಿಕೆ ಹೊಡೆದು ಈ ಥರ ಮಾತಾಡ್ತಾ ಇದ್ದೀರಾ, ಸ್ವಲ್ಪ ಸಮಾಧಾನವಾಗಿರಿ, ಏನೂ ಆಗೋದಿಲ್ಲ, ಅವನ ಹತ್ರ ಮುಂದೆ ಹೋಗಿ ಹೇಳಿ ಬೇಕಿದ್ರೆ. ಇವಾಗ ನೀವು ಬೇಸರ ಮಾಡ್ಕೋಬೇಡಿ, ನನಗೆ ಗೊತ್ತಿರೋ ಒಂದು ಶಾಪ್ ಇದೆ, ಅಲ್ಲಿ ಆಧಾರ್ ಕಾರ್ಡ್ಗೆ ಮತ್ತೆ ಅಪ್ಲೈ ಮಾಡ್ಬೋದಾ ಕೇಳಕ್ಕೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೊರಡ್ತಾನೆ.
ಭಾರತಿ ಮುತ್ತು ನೆನಪಲ್ಲಿ ತುಂಬಾ ಯೋಚನೆ ಮಾಡ್ತಾ ಅಳ್ತಾ ಕೂತಿರ್ತಾಳೆ. ಆಗ ಸಡನ್ನಾಗಿ ಕಿಟಕಿಯಿಂದ ಮುತ್ತು ಪಾಸಾಗೋದನ್ನ ನೋಡ್ತಾಳೆ. ಅಲ್ಲಿ ಮುತ್ತುನ ಒಬ್ಬರು ಆಂಟಿ ಮಾತಾಡಿಸ್ತಾರೆ. ಏನಪ್ಪ ಮುತ್ತು, ಅಪ್ಪ ಚೆನ್ನಾಗಿದ್ದಾರಾ, ಚೆನ್ನಾಗಿದೆಯಾ ಅಂತ ಕೇಳಿದಾಗ ಈ ಕಡೆ ಭಾರತಿ ಕಿವಿಗೆ ಅದು ಬೀಳುತ್ತಂತೆ. ಕಿಟಕಿ ಹತ್ರ ಬಂದು ನಿಂತ್ಕೊಂಡು, ಮುತ್ತು ಮಾವ ಒಂದ್ಸಲ ನನ್ನ ನೋಡು ಮಾವ ಅಂತ ಅನ್ಕೊತಾ ಇರ್ತಾಳೆ. ಆದರೆ ಮುತ್ತು ನೋಡ್ತಾ ಇರಲ್ಲ. ಆಗ ಜೋರಾಗಿ ಆಂಟಿ ಹೋದ್ಮೇಲೆ ಮಾವ ಅಂತ ಕೂಗ್ತಾಳೆ. ಆಗ ಮುತ್ತು ಈ ಕಡೆ ತಿರುಗಿ ನೋಡ್ತಾರೆ. ಸಡನ್ ಆಗಿ ಮುತ್ತು ಕಣ್ಗೆ ಅಲ್ಲಿ ಇದ್ದ ಪೋಸ್ಟರು ಬೀಳುತ್ತಂತೆ. ಅಲ್ಲಿ ಭಾರತಿ ಮತ್ತೆ ಅವಳು ಮದುವೆ ಆಗೋ ಹುಡುಗನ ಫೋಟೋ ಇದ್ದದನ್ನು ನೋಡಿ ಮುತ್ತುಗೆ ತುಂಬಾ ಬೇಸರ ಆಗುತ್ತಂತೆ. ಭಾರತಿ ಬಂದು ಅವ್ರ ಹತ್ರ ಕೇಳಿದ್ದು, ನಾನಂದರೆ ನಿನ್ಗೆ ಇಷ್ಟನಾ ಮಾವ, ನಿನ್ನನ್ನು ಬಿಟ್ಟು ಬೇರೆ ಯಾವ ಹುಡುಗನೂ ನೋಡೋಕ್ಕೂ ಇಷ್ಟ ಇಲ್ಲ ಅಂತ ಎಲ್ಲ ಹೇಳಿದ್ದೆಲ್ಲ ನೆನಪಾಗುತ್ತೆ. ಅವರಿಗೆ ಬೇಸರ ಆಗುತ್ತೆ. ಇಲ್ಲಿ ಭಾರತಿ ಅಳ್ತಾ ಇರ್ತಾಳೆ ಎಲ್ಲದನ್ನು ನೆನಪು ಮಾಡಿಕೊಂಡು. ಅಲ್ಲಿ ಮುತ್ತುನು ಕಣ್ಣೀರು ಹಾಕ್ತಾ ಇರ್ತಾರೆ. ಆದರೆ ಇನ್ನೇನು ಮಾತಾಡೋ ಪರಿಸ್ಥಿತಿನಲ್ಲಿರೋದಿಲ್ಲ, ಕಣ್ಣೀರು ಹಾಕ್ಕೊಂಡು ಮುಂದೆ ಹೋಗ್ಬಿಡ್ತಾರೆ. ಭಾರತಿನೂ ತುಂಬಾ ಫೀಲ್ ಮಾಡ್ಕೊತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you. ಹಾಗೆ
ಹೈಪ್ ಕೊಡೋದನ್ನು ಮಾತ್ರ ಮರಿಬೇಡಿ.